ಯಾದಗಿರಿ ಜಿಲ್ಲೆಯ ಎಸ್ಎಸ್ಎಲ್ಸಿ ಫಲಿತಾಂಶ ಕುಸಿತಕ್ಕೆ ಶಿಕ್ಷಕರ ಕೊರತೆಯ ಜೊತೆಗೆ ಬೇಜವಾಬ್ದಾರಿ ಅಧಿಕಾರಿಗಳು, ರಾಜಕಾರಣಿಗಳ ಜೊತೆಗೆ ಶಿಕ್ಷಕರು ಕಾರಣರಾಗಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಆರೋಪಿಸಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ಎಲ್ಲರೂ ಸೇರಿ ಜಿಲ್ಲೆಯ ಮಾನಮರ್ಯಾದೆ ಹರಾಜು ಹಾಕ್ತಾ ಇದ್ದು, ಇದು ಬದಲಾಗಬೇಕಾದ್ರೆ ಕಠಿಣ ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ ಅಂತ ಹೇಳಿದರು. ಅಧಿಕಾರಿಗಳು ಎಸಿ ರೂಮ್ಗೆ ಸೀಮಿತವಾಗಿದ್ದರೆ ರಾಜಕಾರಣಿಗಳು ಕೇವಲ ತಮ್ಮ ಪರ್ಸೆಂಟೇಜ್ಗೆ ಸೀಮಿತವಾಗಿದ್ದಾರೆ ಅಂತ ಆರೋಪಿಸಿರುವ ಅವರು, ಇದರ ದುರ್ಲಾಭ ಪಡೆದುಕೊಂಡ ಶಿಕ್ಷಕರು ಸರಿಯಾಗಿ ಶಾಲೆಗೆ ಹೋಗದೆ, ಕೆಲಸ ಮಾಡದೆ ಕರ್ತವ್ಯ ದ್ರೋಹ ಎಸಗುತ್ತಿದ್ದಾರೆ. ಜಿಲ್ಲೆಯಲ್ಲಿ ಬಹುತೇಕ ಶಿಕ್ಷಕರ ಕೊರತೆ ಇದೆ. ಇದರ ಮಧ್ಯೆ ಕಳೆದ ವರ್ಷ ಹೊರ ಜಿಲ್ಲೆಯ ಶಿಕ್ಷಕರನ್ನ ವರ್ಗಾವಣೆ ಮಾಡಿ ವರ್ಗಾವಣೆ ದಂಧೆಯಲ್ಲಿ ದುಡ್ಡು ಮಾಡಿಕೊಂಡ ರಾಜಕಾರಣಿಗಳು ಸಹ ಇದಕ್ಕೆ ಹೊಣೆಗಾರರು ಅಂತ ಹೇಳಿದ್ರು. ಕೆಲವು ಶಿಕ್ಷಕರು ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾ ಶಾಲೆಗೆ ಚಕ್ಕರ್, ರಿಯಲ್ ಎಸ್ಟೇಟ್ ದಂಧೆಗೆ ಹಾಜರ್ ಮಾಡೋದು ಮಾಡ್ತಿದ್ರು. ಇನ್ನು ಕೆಲವು ಶಿಕ್ಷಕರು ಅತಿಥಿ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡಿದ್ದರಿಂದ ಗುಣಮಟ್ಟದ ಶಿಕ್ಷಣ ನೀಡಲಾಗದೇ ಇದ್ದದ್ದು ಇನ್ನೊಂದು ಕಾರಣವಾದರೆ, ಅತಿಥಿ ಶಿಕ್ಷಕರ ಮೇಲೆ ಜವಾಬ್ದಾರಿ ಹೊರಿಸಿ ತಮ್ಮ ಬಡ್ಡಿ ವ್ಯವಹಾರ, ರಿಯಲ್ ಎಸ್ಟೇಟ್ ದಂಧೆಯಲ್ಲಿ ಮುಳುಗಿರೋದು ಇದು ಫಲಿತಾಂಶದ ಮೇಲೆ ನೇರ ಪರಿಣಾಮ ಬೀರಿದೆ ಅಂತ ಅವರು ದೂರಿದ್ದಾರೆ. Mallikarjuna Malikeri, N K S T V four, Yadgir.
S L C ಪರೀಕ್ಷೆಯಲ್ಲಿ ಕೊನೆಯ ಸ್ಥಾನಕ್ಕೆ ಬಂದಿರತಕ್ಕಂಥ ಯಾದಗಿರಿ ಜಿಲ್ಲೆಯನ್ನು ಯಾದಗಿರಿ ಜಿಲ್ಲೆಯ ಮರದಿ ಹಾಳು ಮಾಡಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ಕಾರಣ ಪ್ರತಿ ವರ್ಷ ಕೊನೆ ಸ್ಥಾನಕ್ಕೆ ಬರ್ಲಿಕ್ಕೆ ಇದಕ್ಕೆಲ್ಲ ಮೂಲ ಕಾರಣ ಶಿಕ್ಷಕರ ಕೊರತೆ. ವಿಶೇಷವಾಗಿ ಅದರಲ್ಲಿ ಏನಾದ್ರು ಇದಿರತಕ್ಕಂಥ ಶಿಕ್ಷಕರು ಕೆಲವರು ಏನು ಶಿಕ್ಷಕರು ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ದಂಧೆ ಮಾಡ್ತಾರೆ, ಬಡ್ಡಿ ವ್ಯವಹಾರ ಮಾಡ್ತಾರೆ, ಕೆಲವರು ಹೋಗೋದಿಲ್ಲ. ಕೆಲವೊಂದು ಇಂಟೀರಿಯರ್ ಏರಿಯಾಕ್ಕೆ ಬೇಕಂತ ಮೇಲಧಿಕಾರಿಗೆ ದುಡ್ಡು ಕೊಟ್ಟು ಪ್ಲೇಸ್ ಹಾಯ್ಸ್ಕೊಂಡು ಶಾಲೆಗೆ ಹೋಗೋದೆ ಇಷ್ಟೆಲ್ಲಕ್ಕೆ ಕಾರಣ ಆಗ್ಯದ. ಇದಕ್ಕೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ದಿವ್ಯ ನಿರ್ಲಕ್ಷ್ಯನ ಕಾರಣ ನಮ್ಮ ಜಿಲ್ಲೆಯ ಕೊನೆಯ ಸ್ಥಾನಕ್ಕೆ ಹೋ ಕಳಿಬೇಕಾಗಿರ್ತಕ್ಕಂಥಕ್ಕಂಥದ್ದು ಈ ಅಧಿಕಾರಿಗಳ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ತಾಲೂಕು ಅಧಿಕಾರಿ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಆಕಸ್ಮಿಕ ದಿಢೀರ್ ಭೇಟಿ ನೀಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಯಾವುದೇ ಸ್ಕೂಲಿಗೆ ಭೇಟಿ ನೀಡದೆ ಕಚೇರಿಯಲ್ಲಿ ಕೂತ್ಕೇಸಿ ಕಾಲಹರಣ ಮಾಡ್ತಕ್ಕಂಥದ್ದು ದುರದೃಷ್ಟಕರ. ಇದಕ್ಕೆಲ್ಲ ಮೇನ್ ಕಾರಣ ಅದು. ದಿನನಿತ್ಯ ಎಲ್ಲ ಸ್ಕೂಲ್ಗಳಿಗೆ ಆಕಸ್ಮಿಕ ಭೇಟಿ ನೀಡಬೇಕು. ಅಲ್ಲಿ ಯಾರ್ಯಾರು ಹೋಗಿಲ್ಲ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಜಿಲ್ಲೆಯ ಕೊನೆಯ ಸ್ಥಾನ ಇರ್ತಕ್ಕಂಥದ್ದು ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಹೊರತಾಗಿ ಅದರಲ್ಲಿ ಬಿಟ್ಟು ಕೇಸಿ ಇವರು ಏನದ ಕಚೇರಿಯಲ್ಲಿ ಕೂತು ನಮಗೆ ಅದಕ್ಕೆ ಸಂಬಂಧ ಇಲ್ಲ, ನಮ್ಮ ಮಕ್ಕಳನ್ನೇ ಇಲ್ಲ ಅಲ್ಲಿ ಅಂತಕ್ಕಂಥದ್ದು ದೃಷ್ಟಿಯಿಂದ ಇವ್ರೇನು ಮಾಡ್ತಾರೆ, ಬೇಜವಾಬ್ದಾರಿತನ ಮಾಡಿ ಕೇಸಿ ಇರ್ತಕ್ಕಂಥ ಶಿಕ್ಷಕನ ವರ್ಗಾವಣೆ ಮಾಡಿದ್ರು. ಅವಾಗ ಈಗ ದೈದ ಯಾವ್ದೋ ಯಾವುದು ಅತಿಥಿ ಶಿಕ್ಷಕರು ತೊಗೊಂತಾರೆ, ಅವರು ನುರ್ತಿರ ನುರ್ತಂಥ ಶಿಕ್ಷಕರು ಬೇಕು. ಒಬ್ಬೊಬ್ರು ಇಬ್ಬರು ತೊಗೊಂಡ್ರೆ ಪರವಾಗಿಲ್ಲ, ಅಲ್ಲಿ ಒಬ್ರನ್ನ ಇವ್ರನ್ನೇ ತುಂಬಿಕೇಸಿ ಅವ್ರ ಮ್ಯಾಗೆ ಬಿಟ್ಟು ಇವ್ರು ಏನದಂದ್ರೆ ಯಾವಾಗಲೂ ಸಿಟಿಯಲ್ಲೇ ಕಚೇರಿಯಲ್ಲೇ ತಿರುಗಾಡ್ತಕ್ಕಂಥ ವ್ಯವಸ್ಥೆ ಅದ. ಕಚೇರಿಯಲ್ಲಿ ತಿರುಗಾಡಬಾರ್ದು, ಇವ್ರದ್ದು ಏನು ಕೆಲಸದಿಲ್ಲಿ. ಎಲ್ಲ ಕಡೆಗೆ ಏನದ ಶಾಲೆಯಲ್ಲಿ ಮೂರು ಸಮಯ, ಮುಂಜಾನೆ, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು time G P S photo ತೊಗೊಂಡು ಕೇಸಿ ಇವರಿಗೆ ತಾಲೂಕಾ ಆಡಳಿತ ಅಧಿಕಾರಿ ಬಿ ಒ ಮತ್ತು ಡಿ ಡಿ ಪಿ ಮಾನಿಟ್ರ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇವ್ರು ಮಾಡೋದಕ್ಕೆ ಮಾಡೋದಿರೋದಕ್ಕೆ ಈ ಟೈಪ್ ಆಗಿರ್ತಕ್ಕಂಥದ್ದು. ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಕೂಡ ಇಲ್ಲ. ಇವತ್ತಿನ ದಿವಸ ಪ್ರತಿಭಟನೆ ಮಾಡೋಂಥ ವ್ಯವಸ್ಥೆ ಆಗ್ಯದ. ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೈದು ವರ್ಷ ಆದರೂ ಕೂಡ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಕ್ಕೆ ನಾವು ಪ್ರತಿಭಟನೆ ಮಾಡ್ಬೇಕಾಗ್ಯದ. ಮಕ್ಕಳು ಕೂಡ ಪರಿ ಪರಿ ಶೌಚಾಲಯ ಎಲ್ಲ ಕುಡಿಯೋ ನೀರಿಗೆ ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವು ಕಚೇರಿಯಲ್ಲಿ ಕೂತು ಇವು ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ಕಾರಣ ಮುಂದಿನ ಸಲ ಹಿಂಗೇನೋ ಆಗಿದ್ರೆ ಅದಕ್ಕೆ ನೇರ ಇವರೇ ಹೊಣೆ ಬರ್ಬೇಕಾಗ್ತದೆ. ಇವ್ರು ವರ್ಗಾವಣೆ ಮಾಡಿಸ್ಬೇಕು, ಇವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಬೇಕಂತಕ್ಕಂಥದ್ದೇ ನನ್ನ ಆಗ್ರಹ.